ಹಿಮಾಚಲ ಪ್ರದೇಶದ ಹಮೀರ್ಪುರ ಜಿಲ್ಲೆಯ ವ್ಯಕ್ತಿಯೊಬ್ಬರು ಸುಮಾರು ಏಳುನೂರ ಹತ್ತು ಕೋಟಿ ರೂಪಾಯಿ ವಿದ್ಯುತ್ ಶುಲ್ಕ ಬಂದಿರುವುದನ್ನು ನೋಡಿ ಆಘಾತಕ್ಕೊಳಗಾಗಿದ್ದಾರೆ. ಹಿಮಾಚಲದ ಬೆಹೆರಿನ್ ಜತನ್ ಗ್ರಾಮದ ಉದ್ಯಮಿ ಲಲಿತಾ ದಿಮಾನ್ ಅವರಿಗೆ ಎರಡು ಒಂದು ಸೊನ್ನೆ ನಾಲ್ಕು ಎರಡು ಸೊನ್ನೆ ಎಂಟು ನಾಲ್ಕು ಸೊನ್ನೆ ಐದು ರೂಪಾಯಿ ಪಾವತಿಸುವಂತ ವಿದ್ಯುತ್ ಶುಲ್ಕ ಬಂದಿದೆ. ಆದರೆ ದೂರಿನ ನಂತರ ಎಚ್ಚೆತ್ತುಕೊಂಡ ವಿದ್ಯುತ್ ಇಲಾಖೆ ಬಿಲ್ ಸರಿಪಡಿಸಿ ಪರಿಷ್ಕೃತ ವಿದ್ಯುತ್ ಶುಲ್ಕವನ್ನು ನೀಡಿದೆ. ದಿಮಾನ್ ತಿಂಗಳ ಹಿಂದಷ್ಟೇ ಎರಡ್ ಸಾವಿರದ ಐದುನೂರು ರೂಪಾಯಿ ವಿದ್ಯುತ್ ಬಿಲ್ ಪಾವತಿಸಿದ್ರು. ಆದರೆ ಡಿಸೆಂಬರ್ ತಿಂಗಳ ವಿದ್ಯುತ್ ಬಿಲ್ ನೋಡಿ ಅವರು ಅಚ್ಚರಿಪಟ್ಟಿದ್ದಾರೆ. ದುಬಾರಿ ವಿದ್ಯುತ್ ಬಿಲ್ ಶುಲ್ಕ ಬಂದಿರುವ ಬಗ್ಗೆ ಅವರು ವಿದ್ಯುತ್ ಮಂಡಳಿ ಕಚೇರಿಗೆ ತೆರಳಿ ದೂರು ನೀಡಿದ್ದಾರೆ. ಈ ಬಗ್ಗೆ ಪರಿಶೀಲಿಸಿದ ಅಧಿಕಾರಿಗಳು ತಾಂತ್ರಿಕ ದೋಷದಿಂದ ಹೆಚ್ಚಿನ ವಿದ್ಯುತ್ ಶುಲ್ಕ ಬಂದಿದೆ ಎಂದು ತಿಳಿಸಿದ್ದಾರೆ.